ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನೀವೇನಾದರೂ ಯೂಟ್ಯೂಬಿಗೆ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇದ್ದರೆ, ಒಂದು ವೇಳೆ copyright claim ಬಂದರೆ ನಾವು ಯಾವ ರೀತಿ ಅದನ್ನು ಸಾಲ್ವ್ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದ ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗುವ. ಸೊ ನಾನು ಆಲ್ರೆಡಿ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೆ. ಸೊ ಅದಕ್ಕೆ copyright claim ಬಂದಿದೆ. ಸೊ ಅದು ನಾನು ಬೇಕು ಅಂತಲೇ ಅಪ್ಲೋಡ್ ಮಾಡಿರೋದು. ಸೊ ನಿಮಗೆ ಹೇಳಲಿಕ್ಕೋಸ್ಕರ ಯಾವ ರೀತಿ ನಾವು ಅದನ್ನು ಸಾಲ್ವ್ ಮಾಡಬೇಕು ಅಂತ ಹೇಳಿ. ಫ್ರೆಂಡ್ಸ್, ಫಸ್ಟ್ ನೀವು ಗೂಗಲ್ ಕ್ರೋಮಲ್ಲಿ ನಿಮ್ಮ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಬೇಕಾಗತ್ತೆ. ಅದನ್ನು ಡೆಸ್ಕ್ಟಾಪ್ ಮೋಡಲ್ಲಿ ಓಪನ್ ಮಾಡ್ಕೊಳ್ಳಿ. ಸೊ ಡೆಸ್ಕ್ಟಾಪ್ ಮೋಡಲ್ಲಿ ಹೇಗೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದು ಅಂತ ಆಲ್ರೆಡಿ ಹೇಳಿದ್ದೆ ನಾನು. ಸೊ ಅದೇ ರೀತಿ ಗೂಗಲ್ ಕ್ರೋಮಲ್ಲಿ ಓಪನ್ ಮಾಡ್ಕೊಂಡ್ಬಿಟ್ಟು, ಸೊ ನಂತರ ಯಾವ ಪ್ರೊಸೆಸ್ ಮಾಡಬೇಕು ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೇನೆ. ಸೇಮ್ ಪ್ರೊಸೀಜರ್ ನೀವು ಮಾಡಿದರೆ ಆಯಿತು, ನಿಮ್ಮ ವಿಡಿಯೋಗೆ ಬಂದಂಥ copyright claim ಕೂಡ remove ಆಗುತ್ತೆ. ಸೊ ಯೂಟ್ಯೂಬ್ ಚಾನಲನ್ನು ಗೂಗಲ್ ಕ್ರೋಮಲ್ಲಿ ಓಪನ್ ಮಾಡಿದ ಮೇಲೆ ಈ ರೀತಿ ಬರ್ತದೆ ಪೇಜ್. ಸೊ ಇದು ಬಂದ ಕೂಡಲೇ ಫಸ್ಟ್ ಪೇಜಲ್ಲಿ ಇಲ್ಲಿ ಸೆಕೆಂಡಲ್ಲಿ ಆಪ್ಷನ್ ಇದೆ ನೋಡಿ, ಇಲ್ಲಿ Content ಅಂತೇಳಿ, ಇದನ್ನು ಕ್ಲಿಕ್ ಮಾಡಬೇಕು. ಆಗ Content ಅಂತ ಹೇಳಿ ಓಪನ್ ಆಗುತ್ತೆ. Content ಅಂತ ಹೇಳಿ ಓಪನ್ ಆಗುತ್ತೆ. ಈ ಥರ ಒಂದ್ಸಲ Content ಅಂತ ಓಪನ್ ಆದಮೇಲೆ ಇಲ್ಲಿ ನೀವು ವಿಡಿಯೋ ಅಪ್ಲೋಡ್ ಮಾಡಿದ್ದು ಇಲ್ಲಿ ಕಾಣುತ್ತೆ. ಸೊ ಇಲ್ಲಿ ನೀವು ಕಾಣ್ಬೋದು ಅನ್ಲಿಸ್ಟೆಡ್ ಆಗಿದೆ, ನಾನು ವಿಡಿಯೋವನ್ನು ಪಬ್ಲಿಕ್ ಮಾಡಲಿಲ್ಲ. ಸೊ ಈ ವಿಡಿಯೋ ನನಗೆ ಮಾತ್ರ ವಿಸಿಬಲ್ ಆಗುತ್ತೆ. ಸೊ ನೆಕ್ಸ್ಟ್ ಇಲ್ಲಿ ಕಾಣುತ್ತೆ ನಿಮಗೆ ಕಾಪಿರೈಟ್ ಅಂತ ಬಂದಿದೆ. ಇಲ್ಲಿ ರೆಸ್ಟ್ರಿಕ್ಷನ್ ಅಂತ ಹೇಳುವ ಕಾಲಮಲ್ಲಿ ಕಾಪಿರೈಟ್ ಅಂತ ಬಂದಿದೆ. ಸೊ ನೆಕ್ಸ್ಟ್ ಯಾವ ಡೇಟಿಗೆ ಅಪ್ಲೋಡ್ ಮಾಡಿದ್ದು ಎಲ್ಲ ಇಲ್ಲಿ ಕಾಣುತ್ತೆ. ಸೊ ಇಲ್ಲಿ ಕಾಪಿರೈಟ್ ಅಂತ ಬಂದದ್ರಲ್ಲಿ ನೀವು ಕಾಣ್ಬೋದು, copyright protected content found, the owner allows the content to be used to YouTube. Okay, owner allow ಮಾಡ್ತಾರೆ ಯೂಟ್ಯೂಬಲ್ಲಿ ಅದನ್ನು ಯೂಸ್ ಮಾಡಲಿಕ್ಕೆ, ಬಟ್ copyright claim ಇದೆ ಆ ವಿಡಿಯೋಗೆ. ಸೊ ನಿಮ್ಮ ಚಾನಲಿಗೇನು ಎಫೆಕ್ಟ್ ಆಗೋದಿಲ್ಲ ಇದರಿಂದ. ಸೊ ಆ ವಿಡಿಯೋಗೆ ಮಾತ್ರ ಎಫೆಕ್ಟ್ ಆಗುತ್ತೆ. ವಿಡಿಯೋದ್ದು ಮೊನಿಟೈಸೇಷನ್ ಏನಾದರೂ ನಿಮ್ಮದು ಚಾನಲಿದ್ದು ಆನ್ ಇದ್ದರೆ ಆ ವಿಡಿಯೋದಿಂದ ಬಂದಂಥ ರೆವೆನ್ಯೂ ಮಾತ್ರ ನಿಮಗೆ ಸಿಗುವುದಿಲ್ಲ. ಸೊ ಇದೊಂದು ದೊಡ್ಡ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ನೀವೇನು ಮಾಡಬೇಕು ಅಂತ ಹೇಳಿದರೆ, ಈ ಕಾಪಿರೈಟ್ ಅಂತ ಹೇಳೋದನ್ನು ಕ್ಲಿಕ್ ಮಾಡಿದ ಕೂಡಲೇ ಏನಾಗುತ್ತೆ, ಈ ಥರ ಸಿ ಡೀಟೇಲ್ಸ್ ಅಂತ ಆಪ್ಷನ್ ಬರ್ತದೆ. ಸೊ ಈ ಸಿ ಡೀಟೇಲ್ಸನ್ನು ಕ್ಲಿಕ್ ಮಾಡ್ಕೋಬೇಕು. ಅದು ಕ್ಲಿಕ್ ಮಾಡಿದ ಕೂಡಲೇ ಆ ವಿಡಿಯೋ ಓಪನ್ ಆಗುತ್ತೆ. ವಿಡಿಯೋಗೆ ಜಾಸ್ತಿ ಗಮನ ಕೊಡಲಿಕ್ಕೆ ಹೋಗಬೇಡಿ, ಇದು ಜಸ್ಟ್ ನಿಮಗೆ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಈಸಿ ಆಗಲಿ ಅಂತ ಹೇಳಿ ನಾನೊಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದು. ಸೊ ಇದು ಕಾಪಿರೈಟ್ ಫ್ರೀ ವಿಡಿಯೋ. ಹಾಗಾಗಿ ಇಲ್ಲಿ ಬಂದಂಥದ್ದು ಕಾಪಿರೈಟ್ ಯಾವುದಕ್ಕೆ, ನನ್ನ ಸಾಂಗಿಗೆ. ನಾನೊಂದು ಸಾಂಗ್ ಯೂಸ್ ಮಾಡಿದ್ದೆ. ಸೊ ಆ ಸಾಂಗಿಗೆ ಬಂದಂಥ ಕಾಪಿರೈಟ್ ಇದು. ಸೊ ಇಂಪ್ಯಾಕ್ಟ್ ಏನು ಇರುವುದಿಲ್ಲ, ಬಟ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, if you become a member of the YouTube partner program, this claim may affect your ability to monetize the video. ಅಂದರೆ ಈ ವಿಡಿಯೋ ಮೊನಿಟೈಸ್ ಆಗೋದ್ರ ಮೇಲೆ ಎಫೆಕ್ಟ್ ಆಗ್ತದೆ. ಏನಾಗುತ್ತೆ ಹೇಳಿದರೆ, ಇದಕ್ಕೆ ಏನಾದರೂ ಅಮೌಂಟ್ ಬಂದರೆ ಈ ವಿಡಿಯೋಗೆ, ಆ ಎಲ್ಲ ಅಮೌಂಟ್ ಕೂಡ ಆ ಸಾಂಗಿದು ಓನರ್ ಯಾರಿದ್ದಾರೆ ಅವರಿಗೆ ಹೋಗ್ತದೆ. ಸೊ ಹಾಗಾಗಿ copyright claim ಬಂದರೂ ಕೂಡ ನಿಮಗೆ ಚಾನಲಲ್ಲಿ ಇಂಡೈರೆಕ್ಟ್ ಆಗಿ ಎಫೆಕ್ಟ್ ಇರ್ತದೆ. ಸೊ ಈ ಥರ ಬರುತ್ತೆ, ನೋ ಇಂಪ್ಯಾಕ್ಟ್ ಅಂತ ಇದೆ ನೋಡಿ ಇಲ್ಲಿ, ಈ ಥರ ತೋರಿಸುತ್ತೆ ಅದು. ಸೊ ಇಲ್ಲಿ ನೀವು ಮಾಡಬೇಕಾದ್ದು ಸೆಲೆಕ್ಟ್ ಆಕ್ಷನ್ ಅಂತ ಇದೆ ನೋಡಿ, ಈ ಬಟನ್, ಇದನ್ನು ಕ್ಲಿಕ್ ಮಾಡಬೇಕು. ಇಲ್ಲಿ ನೋಡಿ ಫ್ರೆಂಡ್ಸ್, ನಾಲ್ಕು ಆಪ್ಷನ್ ಬರ್ತದೆ ಒಟ್ಟಿಗೆ. ಸೊ ಇಲ್ಲಿ ಫಸ್ಟ್ ಆಪ್ಷನ್ ಬಂದ್ಬಿಟ್ಟು ಟ್ರಿಮ್ ಔಟ್ ಸೆಗ್ಮೆಂಟ್ ಅಂತ ಹೇಳಿ, ಸೆಕೆಂಡ್ ಆಪ್ಷನ್ ರೀಪ್ಲೇಸ್ ಸಾಂಗ್ ಅಂತ ಹೇಳಿ, ಥರ್ಡ್ ಆಪ್ಷನ್ ಮ್ಯೂಟ್ ಸಾಂಗ್ ಅಂತ, ಫೋರ್ತ್ ಒನ್ ಡಿಸ್ಪ್ಯೂಟ್ ಅಂತ ಹೇಳಿ. ಇದು ಯಾವಾಗ ಯೂಸ್ ಮಾಡಬೇಕು ಅಂತ ಹೇಳ್ತೇನೆ. ಇಲ್ಲಿ ಟ್ರಿಮ್ ಔಟ್ ಸೆಗ್ಮೆಂಟ್ ಅಂತ ಹೇಳಿದ್ರೆ ನನ್ನ ವಿಡಿಯೋದಲ್ಲಿ ಆಡಿಯೋ ಏನು ಯೂಸ್ ಮಾಡಿದ್ದೇನೆ ಅಷ್ಟೇ ಟೈಮಿಂಗ್ಸ್ ಅನ್ನು ಅದು ಟ್ರಿಮ್ ಮಾಡಿ ತೆಗೀತದೆ. ಸೊ ಅಷ್ಟು ಆಡಿಯೋದು ಪ್ಲೇಸಲ್ಲಿ ಏನೆಲ್ಲ ವಿಡಿಯೋ ರೆಕಾರ್ಡ್ ಆಗಿದೆ ಎಲ್ಲ ಕೂಡ ಟ್ರಿಮ್ ಆಗಿ ಡಿಲೀಟ್ ಆಗ್ತದೆ. ಸೊ ವಿಡಿಯೋದು ಲೆಂತ್ ಸಣ್ಣದಾಗ್ತದೆ. ಸೊ ಸಪೋಸ್ ಅದನ್ನು ನಾನು ಆಪ್ಷನ್ ಸೆಲೆಕ್ಟ್ ಮಾಡಿದರೆ, ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಕಂಟಿನ್ಯೂ ಕೊಟ್ಟರೆ ಆಯಿತು. ಸೊ ಈ ಥರ ಬರ್ತದೆ.
ಎಲ್ಲಿಂದ ಎಲ್ಲಿ ತನಕ ನಾನು ಬೇರೆಯವ್ರದ್ದು ಸಾಂಗ್ ಯೂಸ್ ಮಾಡ್ಕೊಂಡಿದ್ದೇನೆ ಅದನ್ನು ತೋರಿಸ್ತದೆ. ಸೊ 10 ಸೆಕೆಂಡಿಂದ 22 ಸೆಕೆಂಡ್ ತನಕ ನಾನು ಸಾಂಗನ್ನು ಯೂಸ್ ಮಾಡಿದ್ದೇನೆ. ಸೊ ಇಲ್ಲಿ ಕಂಟಿನ್ಯೂ ಅಂತ ಕೊಟ್ಟ ಕೂಡಲೇ ಅದು ಟ್ರಿಮ್ ಆಗುತ್ತೆ, ಆ ವಿಡಿಯೋದ ಲೆಂತ್ ಸಣ್ಣದಾಗುತ್ತೆ. ಸೊ ಅಷ್ಟು ಪೋರ್ಷನಲ್ಲಿ ನಾನೇನಾದರೂ ಬೇರೆ ವಿಡಿಯೋವನ್ನು ಎಡಿಟ್ ಮಾಡಿ ನನ್ನ ವಿಡಿಯೋವನ್ನು ಮಾಡಿದರೂ ಕೂಡ ಟ್ರಿಮ್ ಆಗಿ ಹೋಗುವಾಗ ಅದಷ್ಟು ಪೋರ್ಷನ್ ಕಟ್ ಆಗಿ ಹೋಗುತ್ತೆ. ಓಕೆ, ನೆಕ್ಸ್ಟ್ ಇರುವಂಥದ್ದು ಇದನ್ನು ಕ್ಯಾನ್ಸಲ್ ಕೊಡ್ತೇನೆ. ನೆಕ್ಸ್ಟ್ ಇರುವಂಥ ಆ್ಯಕ್ಷನ್ ಇರುವಂಥದ್ದು ರೀಪ್ಲೇಸ್ ಸಾಂಗ್ ಅಂತೇಳಿ. ಸಾಂಗನ್ನು ನಾನು ರೀಪ್ಲೇಸ್ ಮಾಡ್ಬೋದು. ಫ್ರೀ ಸಾಂಗ್ಸ್ ಇದೆ, ಯೂಟ್ಯೂಬ್ನವರದ್ದೇ ಸಾಂಗ್ಸ್ ಇರ್ತದೆ. ಸೊ ಅದರಿಂದ ಕೂಡ ಇದನ್ನು ರೀಪ್ಲೇಸ್ ಮಾಡಲಿಕ್ಕಾಗುತ್ತೆ. ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದು ರೀಪ್ಲೇಸ್ ಸಾಂಗ್ ಅಂತೇಳಿ, ಇಲ್ಲಿ ಕಂಟಿನ್ಯೂ ಅಂತ ಕೊಟ್ಟರೆ ಆಯಿತು. ಸೊ ಈ ಥರ ಕೊಟ್ಟ ಕೂಡಲೇ ಇಲ್ಲಿ ಸಾಂಗ್ಸ್ ಬರ್ತದೆ ಲಿಸ್ಟ್. ಯೂಟ್ಯೂಬ್ ಲೈಬ್ರರಿಯಲ್ಲಿರುವಂಥ ಎಲ್ಲ ಸಾಂಗ್ಸ್ ಇದು ಲಿಸ್ಟ್ ಬರ್ತದೆ. ನಿಮಗೆ ಸಾಂಗ್ ಇದು ಏನಾದರೂ ಹೆಸರು ಗೊತ್ತಿದ್ರೆ ಇಲ್ಲಿ ಜಸ್ಟ್ ಸರ್ಚ್ ಆಪ್ಷನಲ್ಲಿ ಕ್ಲಿಕ್ ಮಾಡಿಬಿಟ್ಟು ಸಾಂಗ್ ಹೆಸರನ್ನು ಎಂಟರ್ ಮಾಡಿದರೆ ಆಯಿತು. ಅದರ್ವೈಸ್ ನೀವು ಇಲ್ಲಿ ಕಾಣುವಂಥ ಸಾಂಗಲ್ಲಿ ಯಾವುದಾದ್ರೂ ಒಂದನ್ನು ಆ್ಯಡ್ ಕೊಟ್ಟರೆ ಆಯಿತು. ಇಲ್ಲೊಮ್ಮೆ ಗಮನಿಸಿ, ಇಲ್ಲಿ ಕೆಳಗಡೆ ಸಾಂಗ್ ಕಾಣ್ತಾ ಉಂಟು ನೋಡಿ ನಿಮಗೆ ರೆಡ್ಡಲ್ಲಿ. ಸೊ ಇದು ಸಾಂಗ್ ಆಲ್ರೆಡಿ ನಾನು ಯೂಸ್ ಮಾಡಿದ್ದು, copyright claim ಇರುವಂಥದ್ದು. ಸೊ ಇದನ್ನು ರೀಪ್ಲೇಸ್ ಮಾಡಲಿಕ್ಕೆ ಇಲ್ಲಿ ಮೇಲ್ಗಡೆ ಇರುವಂತಹ ಸಾಂಗ್ಸಲ್ಲಿ ಯಾವುದಾದ್ರೂ ಒಂದನ್ನು ಆ್ಯಡ್ ಮಾಡಿಕೊಂಡ್ರೆ ಆಯಿತು. ಅದೇ ಪೋರ್ಷನ್ಗೆ ಬಂದು ಯೂಟ್ಯೂಬ್ ಲೈಬ್ರರಿಯ ಸಾಂಗ್ ಕೂಡ ಅಲ್ಲಿ ಬರುತ್ತೆ. ಸೊ ಅದನ್ನು ಸೇವ್ ಅಂತ ಕೊಟ್ಟರೆ ನಾನು copyright claim ಇದ್ದು ಯಾವ ಆಡಿಯೋವನ್ನು ಯೂಸ್ ಮಾಡಿದ್ದೆ ಅದಷ್ಟು ಆಡಿಯೋ ರೀಪ್ಲೇಸ್ ಆಗಿಬಿಟ್ಟು ಇಲ್ಲಿ ಯೂಟ್ಯೂಬ್ ಇದ್ದು ಲೈಬ್ರರಿದು ಆಡಿಯೋ ಎಡಿಟ್ ಆಗಿ ಬರುತ್ತೆ. ಸೊ ಇದಿಷ್ಟು ಆಗಲಿಕ್ಕೆ ಸ್ವಲ್ಪ ಪ್ರೊಸೆಸ್ ಆಗಲಿಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಸಪೋಸ್ ಲೆಂತಿ ವಿಡಿಯೋ ಆದರೆ ಅರೌಂಡ್ 15-20 ಮಿನಿಟ್ಸ್ ತಗೊಳ್ಬೋದು. ಓಕೆ, ಗಂಟೆ ಅವರ್ಗಟ್ಟಲೆ ಉದ್ದದ ವಿಡಿಯೋ ಆದರೆ ಇನ್ನೂ ಸ್ವಲ್ಪ ಜಾಸ್ತಿ ಟೈಮೇ ತಗೊಳ್ಳುತ್ತೆ. ಸಣ್ಣ ವಿಡಿಯೋ ಆದ ಕಾರಣ 5 ಮಿನಿಟ್ಸ್ ಒಳಗಡೆ ಎಡಿಟ್ ಆಗಿಬಿಡುತ್ತೆ ಅದು. ಓಕೆ, ಇದು ಓಕೆ ಅಂತ ಹೇಳಿದ್ರೆ ಇಲ್ಲಿ ಸೇವ್ ಅಂತ ಕೊಟ್ಟರೆ ಆಯಿತು, ಪ್ರೊಸೆಸಿಂಗ್ ಆಗುತ್ತೆ. ನೀವು ಮತ್ತೆ ವಿಡಿಯೋವನ್ನು ಎಡಿಟ್ ಮಾಡಿಬಿಟ್ಟು ಆ ಸಾಂಗ್ ರಿಪ್ಲೇಸ್ ಮಾಡಿ ಬೇರೆ ಸಾಂಗನ್ನು ಹಾಕಿ ಅಪ್ಲೋಡ್ ಮಾಡುವ ಅಗತ್ಯ ಇರಲ್ಲ. ಓಕೆ, ನೆಕ್ಸ್ಟ್ ಇರುವಂಥದ್ದು ಇದನ್ನು ಡಿಸ್ಕಾರ್ಡ್ ಕೊಡ್ತೇನೆ ನಾನು. ಮತ್ತೊಂದು ಆಪ್ಷನ್ ನೋಡೋದಾದರೆ ಇಲ್ಲಿ ಸೆಲೆಕ್ಟ್ ಆ್ಯಕ್ಷನಲ್ಲಿ ಮತ್ತೆ ಥರ್ಡ್ ಆಪ್ಷನ್ ಇರೋದು ಮ್ಯೂಟ್ ಸಾಂಗ್ ಅಂತ. ಸೊ ನಾನೇನಾದರೂ copyright claim ಇದ್ದು ಸಾಂಗ್ ಯೂಸ್ ಮಾಡಿದರೆ ಆ ಸಾಂಗನ್ನು ಮ್ಯೂಟ್ ಮಾಡ್ಕೊಳ್ಬೋದು ಇಲ್ಲಿ. ಸೊ ನಾವಿಲ್ಲಿ ಮ್ಯೂಟ್ ಆಪ್ಷನನ್ನು ಆನ್ ಕೊಟ್ಟು ಇಲ್ಲಿ ಕಂಟಿನ್ಯೂ ಅಂತ ಕೊಟ್ಟರೆ ನಾನೇನು ಸಾಂಗ್ ಯೂಸ್ ಮಾಡಿದ್ದೇನೆ ಅಷ್ಟು ಸಾಂಗ್ ಮ್ಯೂಟ್ ಆಗ್ತದೆ. ಸೊ ಇಲ್ಲಿ ಎರಡು ಆಪ್ಷನ್ ಇರ್ತದೆ, mute all sound when song plays. Song play ಆಗುವಾಗ ನಾನು ಹೇಳಿದ ಆಡಿಯೋ ಕೂಡ, ನಾನೇನು ಮಾತಾಡ್ತೀನಿ ಅದು ಕೂಡ ಮ್ಯೂಟ್ ಆಗ್ತದೆ ಸಪೋಸ್ ನಾನು ಫಸ್ಟ್ ಆಪ್ಷನನ್ನು ಕ್ಲಿಕ್ ಮಾಡಿದರೆ. ಅದರ್ವೈಸ್ ಮ್ಯೂಟ್ ಸಾಂಗ್ ಓನ್ಲಿ ಅಂತ ಕೊಡ್ಬೋದು, ಆಗ ಸಾಂಗ್ ಮಾತ್ರ ಮ್ಯೂಟ್ ಆಗ್ತದೆ. ನಾನೇನಾದರೂ ಮಿಡ್ಲಲ್ಲಿ ಮಾತಾಡಿದ್ದಿರ್ಬೋದು ಅಥವಾ ಬೇರೆ ಏನಾದರೂ ಆಡಿಯೋ ರೆಕಾರ್ಡಿಂಗ್ಸ್ ನಾನು ಹಾಕಿದರೆ ಅದು ಪ್ಲೇ ಆಗುತ್ತೆ. ಸೊ ಯಾವುದು ರಿಮೂವ್ ಆಗಬೇಕು ನೀವು ಕೊಟ್ಟು ಕಂಟಿನ್ಯೂ ಕೊಟ್ಟರೆ ಆಯಿತು. ಓಕೆ, ಇದಿರುವಂಥದ್ದು ಥರ್ಡ್ ಆಪ್ಷನ್. ನೆಕ್ಸ್ಟ್ ಫೋರ್ತ್ ಆಪ್ಷನ್ಗೆ ಬರುವುದಾದರೆ ಇದರಲ್ಲಿ ನೆಕ್ಸ್ಟ್ ಒಂದು ಆಪ್ಷನ್ ಇದೆ ಡಿಸ್ಪ್ಯೂಟ್ ಅಂತ ಹೇಳಿ. ಸಪೋಸ್ ಒಂದು ವೇಳೆ copyright claim ಬಂದಿದೆ ನಿಮ್ಮ ವಿಡಿಯೋಗೆ, ಬಟ್ ಆ ವಿಡಿಯೋದಲ್ಲಿ ಯೂಸ್ ಮಾಡಿದ Content ಆಗಲಿ ಸಾಂಗ್ಸ್ ಆಗಲಿ ಯಾವುದು ಕೂಡ copyright claim ಆಗುವಂಥ ಕಂಟೆಂಟ್ಸ್ ಅಲ್ಲ, ಎಲ್ಲ ಕೂಡ copyright free contents. So suppose ಆ ಥರ ಇದ್ದರೆ ನೀವು ಡಿಸ್ಪ್ಯೂಟನ್ನು ಸೆಲೆಕ್ಟ್ ಮಾಡಿಬಿಟ್ಟು ಇಲ್ಲಿ ಕಂಟಿನ್ಯೂ ಅಂತ ಕೊಡ್ಬೋದು. ಹಾಗೆ ಇಲ್ಲಿ ಮತ್ತೆ ಆಪ್ಷನ್ಸ್ ಕೇಳ್ತದೆ ಅದು. ಇಲ್ಲಿ ನೀವು ಗಮನಿಸ್ಬೋದು, ಅವ್ರು ಕ್ಲಿಯರಾಗಿ ಕೊಟ್ಟಿದ್ದಾರೆ, Remember that the following are not valid reason to dispute a content ID claim. So content ID claim ಮಾಡಲಿಕ್ಕೆ ಇದು ಇಷ್ಟು ರೀಸನ್ಸ್, ಮೂರು ರೀಸನ್ ಆ್ಯಕ್ಚುಲಿ ವ್ಯಾಲಿಡ್ ರೀಸನ್ ಅಲ್ಲ ಅಂತೇಳಿ ಅವರು ಕೊಟ್ಟಿದ್ದಾರೆ ಆಲ್ರೆಡಿ. ಸೊ ಫಸ್ಟ್ ರೀಸನ್ ಇರುವಂಥದ್ದು I own a copy of the song or video. ನಿಮ್ಮ ಹತ್ರ ಒಂದು ಕಾಪಿ ಇದೆ ಆ ಸಾಂಗ್ ಅಥವಾ ವಿಡಿಯೋದು, ಹಾಗಿದ್ರೆ ಒಂದು ವೇಳೆ, ಅಥವಾ I am not making money from my video, suppose ಆ ರೀಸನ್ ಆಗಿದ್ರೆ, ಅಥವಾ I gave credit to the copyright owner, suppose ಈ ರೀಸನ್ ಆಗಿದ್ರೆ, ಇದರಲ್ಲಿ ಕಂಟೆಂಟ್ ಐಡಿಯನ್ನು ನೀವು ಕ್ಲೇಮ್ ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿದ್ದಾರೆ ಅವರು. ಸೊ ನೆಕ್ಸ್ಟ್ ಇರುವಂಥದ್ದು ಇಲ್ಲಿ ಆಪ್ಷನ್, ಇಲ್ಲೊಂದು ಬಾಕ್ಸ್ ಕೊಟ್ಟಿದ್ದಾರೆ ನೋಡಿ. ಸಪೋಸ್ ಇದು ರೀಸನ್ ಆಗಿದ್ರೆ ನೀವು ಇದನ್ನು ಟಿಕ್ ಮಾಡಿಬಿಟ್ಟು ಕಂಟಿನ್ಯೂ ಕೊಟ್ಟರೆ ಆಯಿತು. My dispute isn't based on any of the reason above. I would like to dispute this content ID claim. So ಈ ಥರ ಇದ್ದರೆ ಇದನ್ನು ಟಿಕ್ ಮಾರ್ಕ್ ಕೊಟ್ಟು ಇಲ್ಲಿ ಕಂಟಿನ್ಯೂ ಅಂತ ಕೊಟ್ಟರೆ ಆಯಿತು. ಸಪೋಸ್ ಇದು ಒಂದು ವೇಳೆ ಒರಿಜಿನಲ್ ನಿಮ್ಮ ಕಂಟೆಂಟ್ ಆಗಿದ್ರೆ ಇಲ್ಲಿ ಬರ್ದಿದ್ದಾರೆ ನೋಡಿ, the content claimed in my video is my original content and I own all of the rights to it. So ಇದು ಒಂದು ವೇಳೆ ಆಗಿದ್ರೆ ನೀವು ಫಸ್ಟ್ ಆಪ್ಷನ್ ಅನ್ನು ಟಿಕ್ ಮಾಡಿಬಿಟ್ಟು ಈ ಥರ ಕ್ಲಿಕ್ ಮಾಡೋದು, ನೆಕ್ಸ್ಟ್ ಇಲ್ಲಿ ಕಂಟಿನ್ಯೂ ಅಂತ ಕೊಟ್ಟರೆ ಆಯಿತು. ಅಥವಾ ನಿಮ್ಮ ಹತ್ರ ಲೈಸೆನ್ಸ್ ಇದ್ದರೆ ಅದನ್ನು ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಳಿ, ಅಥವಾ copyright exception such as fair use ಅಂತ ಹೇಳಿ. ಸೊ ಒಂದು ವೇಳೆ ಕಾಪಿರೈಟ್ ಯೂಟ್ಯೂಬಲ್ಲಿ ಒಂದು ಪಾಲಿಸಿ ಇದೆ, ನೀವು ಸ್ವಲ್ಪ ವಿಡಿಯೋದ್ದು ಅಥವಾ ಆಡಿಯೋದ್ದು ತುಣುಕನ್ನು ಯೂಸ್ ಮಾಡಿದರೆ ಅದು ಫೇರ್ ಯೂಸ್ ಅಂತ ಬರ್ತದೆ, ಹಾಗಾಗಿ ಅದರಿಂದ ಏನು ಕಾಪಿರೈಟ್ ಬರುವುದಿಲ್ಲ ಅಂತ ಹೇಳಿ. ಸಪೋಸ್ ಆ ರೀಸನ್ಗೆ ನೀವೇನಾದರೂ ಇದನ್ನು ಕೊಡೋದಾದರೆ, ಕ್ಲೇಮ್ ಮಾಡೋದಾದರೆ ನೀವು ಇದನ್ನು ಥರ್ಡ್ ಆಪ್ಷನ್ ಕೊಟ್ಟರೆ ಆಯಿತು. ನೆಕ್ಸ್ಟ್ ಪಬ್ಲಿಕ್ ಡೊಮೈನಲ್ಲಿ ಇದೆ ಅಂತ ಹೇಳಿದರೆ ಅದನ್ನು ಆಪ್ಷನ್ ಕೊಡ್ಬೋದು. ಬಟ್ ವ್ಯಾಲಿಡ್ ರೀಸನ್ ಇದ್ದರೆ ಮಾತ್ರ ಇದನ್ನು ಸೆಲೆಕ್ಟ್ ಮಾಡಿಕೊಂಡು ಡಿಸ್ಪ್ಯೂಟ್ ಅಪ್ಲೈ ಮಾಡಿ. ಸೊ ನೆಕ್ಸ್ಟ್ ನಾನೀಗ ಒರಿಜಿನಲ್ ಕಂಟೆಂಟ್ ಅಂತ ಕೊಟ್ಟು ಒಂದು ವೇಳೆ ಕಂಟಿನ್ಯೂ ಅಂತ ಕೊಟ್ಟರೆ ಇಲ್ಲಿ ಅದು ಕೇಳ್ತದೆ ಕನ್ಫರ್ಮ್ ಎವ್ರಿಥಿಂಗ್ is yours ಅಂತ ಹೇಳಿ. ಎಲ್ಲ ಕೂಡ ಇಲ್ಲಿ ಓದ್ಕೊಳ್ಳಿ ಒಂದ್ಸಲ, ಕ್ಲಿಯರ್ ಆಗಿಬಿಡುತ್ತೆ. ಸೊ ನೆಕ್ಸ್ಟ್ ಇಲ್ಲಿ ಎಸ್ ಅಂತ ಕೊಟ್ಟುಬಿಟ್ಟು ನೀವು ಕಂಟಿನ್ಯೂ ಮಾಡಬೇಕು. ಸೊ ಇಲ್ಲಿ ನೀವು ಮೆಸೇಜನ್ನು ಟೈಪ್ ಮಾಡಿಬಿಟ್ಟು ಯೂಟ್ಯೂಬ್ನವರಿಗೆ ಸೆಂಡ್ ಮಾಡಬೇಕಾಗುತ್ತೆ. ಸೊ ಇದಿಷ್ಟನ್ನು ಟೈಪ್ ಮಾಡಿ ಆದಮೇಲೆ ನೀವು ಅದಕ್ಕೊಂದು ಬ್ರೀಫ್ ಮಾಡಿ ಯೂಟ್ಯೂಬ್ನವರಿಗೆ ನಿಮ್ಮದು ಇದು ಓನರ್ಶಿಪ್ ಇರುವಂಥದ್ದು ನಿಮ್ಮದೇ, ಇದು ನಿಮ್ಮದೇ ಕಂಟೆಂಟ್ ಅಂತ ಹೇಳೋದಕ್ಕೊಂದು ಬ್ರೀಫ್ ಆಗಿ ಅದನ್ನು ಇಂಗ್ಲೀಷಲ್ಲಿ ಟೈಪ್ ಮಾಡಿಬಿಟ್ಟು, ಸೊ ನೆಕ್ಸ್ಟ್ ಇಲ್ಲಿ ಕೆಳಗಡೆಯಿಂದ ಕೊಟ್ಟಿದ್ದಾರೆ ನೋಡಿ, please review the statements below and tick the boxes to agree ಅಂತ ಹೇಳಿ. ಸೊ ಈ ಬಾಕ್ಸಸ್ ಅನ್ನು ಅನ್ಚೆಕ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ my video does not infringe anyone's copyright ಇದನ್ನು ಟಿಕ್ ಮಾಡಬೇಕು. ಸೆಕೆಂಡ್ ಒನ್ ಕೂಡ ಟಿಕ್ ಮಾಡಬೇಕು. ಸೊ ಥರ್ಡ್ ಒನ್ ಕೂಡ ಟಿಕ್ ಮಾಡಬೇಕು. ಇಲ್ಲಿ ಬಾರಿ ಇಂಪಾರ್ಟೆಂಟ್ ಇದೆ ನೋಡಿ, ಥರ್ಡ್ ಒನ್ ನೋಡ್ಕೊಳ್ಳಿ. I understand that filing fraudulent disputes may result in termination of my YouTube account. So complete ಆಗಿ ಯೂಟ್ಯೂಬ್ ಅಕೌಂಟ್ ಕೂಡ ಟರ್ಮಿನೇಷನ್ ಆಗ್ಬೋದು ನೀವು ಒಂದು ವೇಳೆ ಸುಮ್ಮನೆ ಅಪ್ಲೈ ಮಾಡಿದ್ರಿ ಈ ಥರ. ಸೊ ನೆಕ್ಸ್ಟ್ ಸಿಗ್ನೇಚರ್ ಮಾಡ್ಲಿಕ್ಕೆ ಇರ್ತದೆ. ಇದು ನಿಮ್ಮದು ಹೆಸರನ್ನು ನೀವು ಇಲ್ಲಿ ಟೈಪ್ ಮಾಡಬೇಕಾಗತ್ತೆ. ಇಲ್ಲಿ ಚಾನಲ್ ಹೆಸರಲ್ಲ ಟೈಪ್ ಮಾಡೋದು, ನಿಮ್ಮ ಹೆಸರನ್ನು ಟೈಪ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ಹೇಳಿದ್ದಾರೆ ನೋಡಿ, enter your full legal name, usually a first name and surname, not a company or channel name. So channel name ಅಲ್ಲ, ಕಂಪನಿ ನೇಮು ಅಲ್ಲ, ನಿಮ್ಮ ಹೆಸರನ್ನು ನೀವು ಇಲ್ಲಿ ಟೈಪ್ ಮಾಡಬೇಕಾಗತ್ತೆ. ಇದಿಷ್ಟು ಟೈಪ್ ಮಾಡಿ ಆದಮೇಲೆ ಇಲ್ಲಿ ಸೊ ಸಬ್ಮಿಟ್ ಅಂತ ಆಪ್ಷನ್ ಕ್ಲಿಕ್ ಮಾಡಿದ ಮೇಲೆ ಇದಕ್ಕೆ copyright claim ಯಾರು ಕೊಟ್ಟಿದ್ದಾರೆ ಅವರಿಗೆ ಕೂಡ ಒಂದು ಮೇಲ್ ಹೋಗ್ತದೆ. ಸೊ ಅವರು ವಿದಿನ್ 30 ಡೇಸಲ್ಲಿ ಅದಕ್ಕೆ ರಿಪ್ಲೈ ಮಾಡಬೇಕಾಗತ್ತೆ. ಸಪೋಸ್ ರಿಪ್ಲೈ ಮಾಡಲಿಲ್ಲ ಅಂತ ಹೇಳಿದರೆ ನಿಮ್ಮ ವಿಡಿಯೋದಿಂದ copyright claim ಹೋಗುತ್ತೆ. ಸೊ ಇದಿಷ್ಟು ಮಾಹಿತಿ ಇರುವಂಥದ್ದು. ಸಪೋಸ್ ವಿಡಿಯೋಗೆ ಒಂದು ವೇಳೆ copyright claim ಬಂದರೆ ಇಷ್ಟೆಲ್ಲ ಆಪ್ಷನ್ಸ್ ಇದೆ ನಿಮಗೆ.
ಈ ಎಲ್ಲ ಆಪ್ಷನ್ಸನ್ನು ಯಾವ ರೀತಿ ಯೂಸ್ ಮಾಡ್ಬೋದು ಅಂತ ಹೇಳಿ ನಿಮಗೆ ಗೊತ್ತಾಗಿದೆ ಅಂತ ಹೇಳಿ ಭಾವಿಸ್ತೇನೆ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ನಮಸ್ತೆ.